ಹಳದಿ ಪೂನ, ಸಣ್ಣ ಡಿಶ್ಶು, ಇವೆಲ್ಲ ಕಡ್ಡಿ ಗಿಡಗಳು ಹೂವು ಹಾಕಬೇಕು. ಕೆರೆ ತಾವರೆ, 3 ಕಲರು, ಆ್ಯಪಲ್ ಉಂಡೆ ಎಲ್ಲ ಹೂವು ಆಗಬೇಕು. ಇದು ಜರ್ಬೆರ ತಾವರೆ, ಇದು ಕೃಷ್ಣನ್ ಡಿಶ್ಶು, ಇದೆಲ್ಲ ಹೂವು ಆಗಬೇಕಿನ್ನು. ಟೈಗರ್ ತಾವರೆ, ಜೇನುತತ್ತಿ ಲಿಲ್ಲಿ ಪುಟ್ಟು, ಇದು ತೇರು ಮತ್ತು ರತ್ನಗಂಟಿಗೆ ತಾವರೆ. ಇದು ಕೆಂಪು ತಾವರೆ, ಇದು ಡಬಲ್ ಕಲರು, ಬೇಸಿಗೆ ತಾವರೆ. ಇದು ಬೇಸಿಗೆಯಲ್ಲಿ ಸಹ ಹೂ ಬಿಡುತ್ತೆ. ಇದು ಗೌರಿ ತಾವರೆ. ಇನ್ನೊಂದು 15 ದಿವಸಕ್ಕೆ ಗಿಡ ತುಂಬ ಹೂ ಬಿಡುತ್ತೆ. ಇದು ಕೃಷ್ಣನ ಜೂಲ, ಕಪ್ಪು ಜೂಲ ನೋಡಿ ಎಷ್ಟು ಮೊಗ್ಗು. ಇದು ಹೋಳಿಗೆ ಕಲರ್ ಲಿಲ್ಲಿ ಪುಟ್ಟು. ಇದು ಕಾವಿ ಕಲರ್ ಸಂದ ತಾವರೆ, ಸಣ್ಣ ಸಣ್ಣದಲ್ಲೇ ಹೂ ಬಿಡುತ್ತೆ. ಇದು ಇದೊಂದು ಹೊಸದು ಹೂ ಬಿಡಬೇಕು. ಇದು ಗೊರಟೆ ಮಗ್ಗೆ ತಾವರೆ. ಇದು ಬೂದಿ ತಾವರೆ. ಇದು ಸೀತಾಳಿ ತಾವರೆ. ಇದು ಕುಪ್ಪಿ ಬಣ್ಣದ ತಾವರೆ. ಇದು ಬೂದಿ ಕಲರ್ ಉಂಡೆ, ಬಿಸ್ಕೆಟ್ ಪುನಃ, ಇದು ಪಿಂಕ್ ಪುನಃ ಆಗಬೇಕಿನ್ನು. ಇದು ಪಿಂಕ್ ಬ್ರಹ್ಮಾಂಡ ನೋಡಿ, ಕಲರ್ ಎಷ್ಟು ಚಂದ. ಎಲ್ಲ ಹೂವು ಆಗಬೇಕಿನ್ನು. ಇದು ನೀಲಿ ಗಿಡ್ಡ ಕಂಬಳಿ. ಇದು ಜೇನುತತ್ತಿ ಲಿಲ್ಲಿ ಪುಟ್ಟು, ರಿಬ್ಬನ್ ಉಂಡೆ, ಇದು ಹಂಡ್ ಕುತ್ರಿ, ಇದು ಕಪ್ಪು ಕುತ್ರಿ, ಇದು ರೆಡ್ ಇಂಕಿನ ತಾವರೆ, ಲಿಂಬು ಕಡ್ಡಿ, ನೀಲಿ ಅಮೇರಿಕಾ, ಇದು ಕೆಂಪು ಕುಚುಗಳು ಕುತ್ರಿ, ಇದು ಹಾಗೆ ಪಿಂಕ್ ಕಲರ್ ಒಂದು ತಾವರೆ. ಪಿಂಕ್ ಬಿಳಿ ಮಿಕ್ಸ್ ಕಡ್ಡಿ, ಜೇನುಹುಳುಗಳು ಹೆಂಗೆ ಅಟ್ರಾಕ್ಷನ್ ಆಗಿ, ಕೆಂಪು ಕಡ್ಡಿ, ಇದು ಗಣಪತಿ ಬಣ್ಣದ ತಾವರೆ, ಇದು ಪದ್ಮಾವತಿ, ತುಂಬ ಚೆಂದ ಇವಳು, ತುಂಬ ಹೂ ಬಿಡ್ತಾಳೆ. ಶೇಡ್ ನೋಡಿ, ಇವಳು ಬಿಸ್ಕೆಟ್ ಪುನಃ, ನೀಲಿ ಡಿಶ್ಶು. ಇನ್ನೊಂದು 15 ದಿವಸ ಗಿಡ ತುಂಬ ಹೂವಾಗುತ್ತೆ. ಕೆಂಪು ಲಿಲ್ಲಿ ಪುಟ್ಟು, ಪ್ಲಾಸ್ಟಿಕ್ಕು, ಇದು ಕಮಲದ ತಾವರೆ, ಬಿಳಿ ಉಂಡೆ. ನಾನು ಈ ಸಾರಿ ಸ್ವಲ್ಪ ಲೇಟಾಗಿ ಇಟ್ಟಿದ್ದರಿಂದ ಹೂವು ಸ್ವಲ್ಪ ಲೇಟಾಗಿದೆ. ಇದೆಲ್ಲ ಹೂ ಬಿಡಬೇಕಿನ್ನು. ಇದು ಚಿಕ್ಕಿ ತಾವರೆ ಅಂತ, ಇದು ನೀಲಿ ಪೂನ, ಇದು ಓತ್ಗೋಡ್ ಕಾವಿ ಅಂತ, ಕಾವಿ ಕಲರ್ ದೊಡ್ಡ ಹೂವಾಗುತ್ತೆ. ಇದೊಂದು ಆರೆಂಜ್ ಕಲರ್. ಇವೆಲ್ಲ ಕಡ್ಡಿ ಗಿಡಗಳು. ಇದು ಕಮಲದ ತಾವರೆ, ಇದು ಮೇಲೆ ಮುಖ ನೋಡೋದು ಇದಕ್ಕೆ. ಹಾಲ್ಕೆನೆ ತಾವರೆ, ಆರೆಂಜ್ ಕಲರ್. ಇದು ಗಂಧದ ಬಟ್ಲು ಹೇಳ್ತೀವಿ. ಇದು ನೀಲಿ ಸುರುಳಿ ಕುತ್ರಿ.
ಇದು ಸಂಪಿಗೆ ಬಣ್ಣದ ತಾವರೆ. ಇದು ಬಿಳಿ ತಾವರೆ ಮತ್ತು ಉದ್ದ ರೆಕ್ಕೆ ಇದು. ಇದು ಭೂಚಕ್ರ ನೋಡಿ, ಜೇನುಹುಳುಗಳು ನೋಡಿ. ಇದು ಸಣ್ಣ ಡಿಶ್ಶು. ಇದು ಬೇರೆ ಕಲರ್ ಭೂಚಕ್ರ. ಇದು ಮೆಹಂದಿ ಕೆಂಪು. ಇದು ದಾಳಿಂಬೆ ತಾವರೆ ನೋಡಿ, ಏನು ಚಂದ. ಜೇನುಹುಳುಗಳು ಇಲ್ಲೇ ಇರುತ್ತವೆ. ಹಳದಿ ಲಿಲ್ಲಿ ಪುಟ್ಟು. ಹಳದಿ ಪೂನ, ಸಣ್ಣ ಡಿಶ್ಶು. ಕೆರೆ ತಾವರೆ, ತ್ರೀ ಕಲರು, ಆ್ಯಪಲ್ ಕುತ್ರಿ.